ಒಳಮನಸ್ಸು, ಸೂಪ್ತ ಪ್ರಜ್ಞಾಸ್ಥಿತಿ. ನಮ್ಮ ಸುಪ್ತ ಪ್ರಜ್ಞಾಸ್ಥಿತಿಗೆ ಅತ್ಯಂತ ಅಗಾಧವಾದ ಅದ್ಭುತವಾದ ಶಕ್ತಿ ಇದೆ. ನಮ್ಮ ಸುಪ್ತ ಪ್ರಜ್ಞಾಸ್ಥಿತಿಗೆ ಸಾಧ್ಯವಾಗದ ಕೆಲಸ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ನಮ್ಮ ಸುಪ್ತ ಪ್ರಜ್ಞಾಸ್ಥಿತಿ ನಾವು ಹುಟ್ಟಿದಾಗಿನಿಂದ ಸಾಯುವವರೆಗೂ ಸದಾಕಾಲ ಸಕ್ರಿಯವಾಗಿರುತ್ತೆ. ಒಂದು ಕ್ಷಣ ನಿದ್ರಿಸುವುದಿಲ್ಲ. ಇದೊಂದು ಮಹಾನ್ ಜ್ಞಾಪಕ ಕೋಶದಂತೆ ಕೆಲಸ ಮಾಡುತ್ತದೆ. ನಾವು ಹುಟ್ಟಿದಾಗಿನಿಂದ ಇಲ್ಲಿಯವರೆಗೂ ನೋಡಿದ, ಕೇಳಿದ, ಅನುಭವಿಸಿದ ಎಲ್ಲ ಘಟನೆಗಳನ್ನು ಅತ್ಯಂತ ಸ್ಪಷ್ಟವಾಗಿ ನೆನಪಿನಲ್ಲಿ ಉಳಿಸಿಕೊಂಡಿರುತ್ತದೆ. ನೀವು ಚಿಕ್ಕ ವಯಸ್ಸಿನಲ್ಲಿ ಅಥವಾ ಬಹಳ ವರ್ಷ ಹಿಂದೆ ಭೇಟಿ ಮಾಡಿದ ಸ್ಥಳ, ಭೇಟಿಯಾದ ವ್ಯಕ್ತಿಗಳು ಇಲ್ಲ ಮಾಹಿತಿ ಅತ್ಯಂತ ಸ್ಪಷ್ಟವಾಗಿ ನಮ್ಮ ಸೂಪ್ತ ಪ್ರಜ್ಞೆಯಲ್ಲಿ ಉಳಿದಿರುತ್ತದೆ. ಈ ನಮ್ಮ ಸುಪ್ತ ಪ್ರಜ್ಞಾಶಕ್ತಿಯಿಂದ ಸಾವಿರಾರು ಮೈಲಿ ದೂರದಲ್ಲಿ ಈಗ ನಡೆಯುತ್ತಿರುವ ಘಟನೆಗಳನ್ನು ತಿಳಿದುಕೊಳ್ಳಬಹುದು. ನಮ್ಮ ಪ್ರೀತಿ ಪಾತ್ರರಿಗೆ ಸಂದೇಶಗಳನ್ನು ಕಳಿಸಬಹುದು. ಇದು ಎಲ್ಲರ ಅನುಭವಕ್ಕೆ ಬಂದಿರುತ್ತದೆ. ನೀವು ಯಾರದೋ ಬಗ್ಗೆ ಯೋಚನೆ ಮಾಡುತ್ತಿರುವಾಗಲೇ ಅವರ ಬರುತ್ತೆ ಅಥವಾ ಅವರೇ ನಮ್ಮೆದುರಿಗೆ ಬರಬಹುದು. ನಮ್ಮ ಸೂಪ್ತ ಪ್ರಜ್ಞೆಗೆ ಎಷ್ಟು ಶಕ್ತಿ ಇದೆ ಅಂದರೆ ಅದು ಇನ್ನೊಬ್ಬರ ಮನಸ್ಸಿನಲ್ಲಿ ನಡೆಯೋದನ್ನು ಕೂಡ ಅರಿಯಬಲ್ಲದು. ಆದ್ದರಿಂದಲೇ ನೀವು ಯಾರನ್ನಾದರೂ ನೆನಪಿಸಿಕೊಂಡಾಗ ಅವರ ಫೋನ್ ಅಥವಾ ಎಸ್ ಎಮ್ ಎಸ್ ಬರುತ್ತೆ. ನಿಮ್ಮ ಮನಸ್ಸಿನ ಸಂದೇಶ ಅವರಿಗೆ ಸಿಕ್ಕಿ ಅವರು ನಿಮಗೆ ಫೋನು, ಎಸ್ ಎಮ್ ಎಸ್ ಮಾಡುತ್ತಾರೆ. ಇದಷ್ಟೇ ಅಲ್ಲ, ನಿಮಗೆ ಬೇಕಾದ ಗೆಳೆಯ, ಗೆಳತಿ, ಬಾಳ ಸಂಗಾತಿ ಎಲ್ಲರನ್ನೂ ಆಕರ್ಷಿಸಬಹುದು. ನಿಮಗೆ ಬೇಕಾದಷ್ಟು ಸಂಪತ್ತು, ಗೌರವ, ಸಾಧನೆ ಎಲ್ಲವನ್ನೂ ಪಡೆಯಬಹುದು. ಸೂಪ್ತ ಪ್ರಜ್ಞೆಯನ್ನು ಶಕ್ತಿಯನ್ನು ಉಪಯೋಗಿಸಿಕೊಂಡು ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ವಾಸಿ ಮಾಡಬಹುದು ಹಾಗೂ ನಿಮ್ಮ ಪ್ರೀತಿಪಾತ್ರರ ಆರೋಗ್ಯ ಸಮಸ್ಯೆಗಳನ್ನು ನಿವಾರಿಸಬಹುದು. ನಮ್ಮ ದೇಹದ ಪ್ರತಿಯೊಂದು ಅಂಗವೂ ನಮ್ಮ ಸೂಪ್ತ ಪ್ರಜ್ಞೆಯ ಆಜ್ಞೆಯಂತೆ ನಡೆಯುತ್ತದೆ. ಸೂಪ್ತ ಪ್ರಜ್ಞೆಯು ನಮ್ಮ ಉಸಿರಾಟ, ಹೃದಯ ಬಡಿತ, ಜೀರ್ಣಕ್ರಿಯೆ ಹಾಗೂ ಪ್ರತಿಯೊಂದು ಕ್ರಿಯೆಯನ್ನು ನಿಯಂತ್ರಿಸುತ್ತದೆ. ಈ ಸೂಪ್ತ ಪ್ರಜ್ಞೆಯ ಶಕ್ತಿಯನ್ನು ಬಳಸಿಕೊಂಡು ಋಷಿಮುನಿಗಳು ಬಹಳ ಕಾಲ ಆರೋಗ್ಯದಿಂದ ಇರುತ್ತಿದ್ದರು. ವಿಜ್ಞಾನಿಗಳು, ಕವಿಗಳು, ಸಾಹಿತಿಗಳು, ಸಂಗೀತ ಸಂಯೋಜಕರು ಎಲ್ಲರೂ ಸೂಪ್ತ ಪ್ರಜ್ಞೆಯ ಶಕ್ತಿಯನ್ನು ಬಳಸಿ ಅದ್ಭುತಗಳನ್ನು ಮಾಡಿದ್ದಾರೆ, ಮಾಡುತ್ತಿದ್ದಾರೆ. ಈ ಸೂಪ್ತ ಪ್ರಜ್ಞೆಯ ಶಕ್ತಿ ಪ್ರತಿಯೊಬ್ಬರಲ್ಲೂ ಇದೆ. ಇದಕ್ಕಾಗಿ ನಾವು ಏನು ಮಾಡಬೇಕಿಲ್ಲ. ಹುಟ್ಟಿನಿಂದ ಇದು ಯಾವಾಗಲೂ ಎಲ್ಲರಲ್ಲೂ ಜಾಗೃತವಾಗಿರುತ್ತದೆ ಹಾಗೂ ಎಲ್ಲರ ಸೂಪ್ತ ಪ್ರಜ್ಞೆಗೂ ಅದ್ಭುತವಾದ ಶಕ್ತಿ ಇರುತ್ತದೆ. ನಮ್ಮ ಸುಪ್ತ ಪ್ರಜ್ಞೆಗೆ ಯೋಚನೆ ಮಾಡುವ ಶಕ್ತಿ ಇಲ್ಲ ಹಾಗೂ ವಾಸ್ತವ ಮತ್ತು ಕಲ್ಪನೆಗೆ ಇರುವ ವ್ಯತ್ಯಾಸ ಸುಪ್ತ ಪ್ರಜ್ಞೆಗೆ ತಿಳಿಯುವುದಿಲ್ಲ. ನಮ್ಮ ಸುಪ್ತ ಪ್ರಜ್ಞೆಯು ನಮ್ಮ ಪ್ರಜ್ಞಾಶಕ್ತಿಯ ಆಜ್ಞೆಯಂತೆ ಕೆಲಸ ಮಾಡುತ್ತದೆ. ನಮ್ಮ ಸುಪ್ತ ಪ್ರಜ್ಞೆಯು ಫಲವತ್ತಾದ ಮಣ್ಣಿನಂತೆ. ನಾವು ಹಣ್ಣಿನ ಬೀಜಗಳನ್ನು ಹಾಕಿದರೆ ಅದು ಹೆಮ್ಮರವಾಗಿ ನಮಗೆ ಸಿಹಿಯಾದ ಹಣ್ಣುಗಳನ್ನು ಕೊಡುತ್ತದೆ. ನಾವು ಮುಳ್ಳಿನ ಬೀಜಗಳನ್ನು ಹಾಕಿದರೆ ಅದು ಹೆಮ್ಮರವಾಗಿ ನಮಗೆ ಮುಂದೆ ಬಹಳ ಕಷ್ಟ ಕೊಡುತ್ತದೆ. ಅದಕ್ಕೆ ನಾವು ಯಾವಾಗಲೂ ಒಳ್ಳೆಯ ಯೋಚನೆಗಳನ್ನು ಮಾತ್ರ ಮಾಡಬೇಕು, ಒಳ್ಳೆಯ ಮಾತುಗಳನ್ನೇ ಆಡಬೇಕು. ಇಲ್ಲದಿದ್ದರೆ ನಮ್ಮ ವಿನಾಶಕ್ಕೆ ನಾವೇ ಕಾರಣವಾಗುತ್ತೇವೆ.
ನಾನು ಜೀವನದಲ್ಲಿ ಬಹಳ ಅಭಿವೃದ್ಧಿ ಹೊಂದುತ್ತೇನೆ, ದೊಡ್ಡ ಸಾಧನೆಗಳನ್ನು ಮಾಡುತ್ತೇನೆ, ಈ ರೀತಿಯ ಯೋಚನೆಗಳನ್ನು ಮಾಡುತ್ತಿದ್ದರೆ ಅದು ನಮ್ಮ ಸೂಕ್ತ ಮನಸ್ಸಿಗೆ ರವಾನೆಯಾಗುತ್ತದೆ. ನಮ್ಮ ಸೂಕ್ತ ಮನಸ್ಸಿಗೆ ಯಾವ ವಿಷಯ ಸ್ಪಷ್ಟವಾಗಿ ರವಾನೆಯಾಗುತ್ತದೋ ಅದನ್ನು ನಮ್ಮ ಸೂಕ್ತ ಪ್ರಜ್ಞೆ ಮಾಡಿ ಪ್ರಜ್ಞೆ ಮಾಡಿ ಮುಗಿಸುತ್ತದೆ. ಅದು ಒಳ್ಳೆಯ ಕೆಲಸವಾದರೂ ಸರಿ, ಕೆಟ್ಟ ಕೆಲಸವಾದರೂ ಸರಿ. ಸೂಕ್ತ ಪ್ರಜ್ಞೆಗೆ ಯೋಚನೆ ಮಾಡುವ ಶಕ್ತಿ ಇಲ್ಲ. ನೀವು ಕೊಟ್ಟ ಕೆಟ್ಟ ಕೆಲಸವನ್ನು ಒಳ್ಳೆಯ ಕೆಲಸವನ್ನು ಅಷ್ಟೇ ಶ್ರದ್ಧೆಯಿಂದ ಮಾಡಿ ಮುಗಿಸುತ್ತದೆ. ಸೂಕ್ತ ಪ್ರಜ್ಞೆಗೆ ಅಸಾಧ್ಯವಾದ ಕೆಲಸ ಯಾವುದೂ ಇಲ್ಲ. ನೀವು ಹೊಸದೊಂದು ಕಾರೊಂದು ಖರೀದಿಸಬೇಕೆಂದಿದ್ದರೆ ನೀವು ಅದರ ಬಗ್ಗೆ ಯಾವಾಗಲೂ ಒಳ್ಳೆಯ ರೀತಿಯಲ್ಲಿ ಆಚು ಆಲೋಚಿಸುತ್ತಿದ್ದರೆ ನಿಮ್ಮ ಸೂಕ್ತ ಪ್ರಜ್ಞೆಯು ನೀವು ಕಾರನ್ನು ಖರೀದಿಸಲು ಸಹಾಯವಾಗುವ ವಾತಾವರಣವನ್ನು ಸೃಷ್ಟಿಸುತ್ತದೆ. ಮುಂದಿನ ಭಾಗದಲ್ಲಿ ಕಂಟಿನ್ಯೂ ಮಾಡ್ತೀನಿ.